ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ನೋಡಿ, ನಾವು ದಯವಿಟ್ಟು ತಾವು ನಾವು ಆರೋಪ ಮಾಡ್ತಾ ಇದೀವಿ ಅಂತ ಹೇಳಕ್ ಹೋಗ್ಬೇಡಿ. ಮಾಧ್ಯಮದವ್ರು ಇರ್ಬೋದು ಅಥವಾ ಬಿಜೆಪಿದವ್ರು ಇರ್ಬೋದು. ಕಳೆದ 10 ವರ್ಷದ ಟ್ರ್ಯಾಕ್ ರೆಕಾರ್ಡ್ ನೋಡ್ಬೇಡಿ. ಉದ್ಯೋಗ ಸೃಷ್ಟಿಗೆ ಏನಾದರೂ ಕೇಂದ್ರ ಸರ್ಕಾರದಿಂದ ಆಗಿದ್ಯಾ ಇಲ್ಲಿವರೆಗೂ? ಆಗಿದ್ದಿದ್ರೆ ಕಳೆದ 50 ವರ್ಷದಲ್ಲಿ ಹೈಯೆಸ್ಟ್ ನಿರುದ್ಯೋಗ ಇವತ್ತು ನಮ್ಮ ರಾಷ್ಟ್ರದಲ್ಲಿದೆ. 10,000 ಜನ ಇವತ್ತು ಇಸ್ರೇಲ್ನಲ್ಲಿ ನಡೀತಾ ಇರುವಂತ ಯುದ್ಧ ಪ್ರದೇಶಕ್ಕೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಸಿದ್ಧರಿದ್ರೆ ಎಷ್ಟು ಮಟ್ಟಕ್ಕೆ ಇಳಿದಿರ್ಬೇಕು ನಾವು ಹೇಳಿ. ಮಹಿಳಾ ಸಬಲೀಕರಣಕ್ಕೆ ಏನಾದರೂ ಮಾಡಿದಾರ ಹೇಳಿ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಂದ್ರು ಮಾಡಿದಾರ ಹೇಳಿ? ಕಾರ್ಮಿಕರಿಗೆ ಏನಾದರೂ ಮಾಡಿದಾರ ಹೇಳಿ? ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿಗೆ ಏನಾದರೂ ಮಾಡಿದಾರ? ಹೊಸ ಬಂಡವಾಳಕ್ಕೆ ಏನಾದರೂ ಮಾಡಿದಾರ? ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟು ಇವಾಗ ಎಷ್ಟು ಮಟ್ಟಕ್ಕೆ ಕುಸಿತ ಹೋಗಿದೆ ಅಂತ ಮೊನ್ನೆ ತಾನೇ ರಿಪೋರ್ಟ್ ಬಂದಿರೋದು. ಇವತ್ತು ನಮ್ಮ ರಾಷ್ಟ್ರ ಬಡತನ ರೇಖೆಯಲ್ಲಿ ಇಡೀ ವಿಶ್ವದಲ್ಲೇ 111ನೇ ಸ್ಥಾನ ಇದೆ. ಮತ್ತೆ ಹಸಿವು ಏನು ಪಾವರ್ಟಿ ಇದು ಹಂಗರ್ ಇಂಡೆಕ್ಸ್ನಲ್ಲಿ ಕೂಡ 113 ಇದೆ. ಕರಪ್ಷನ್ನಲ್ಲಿ 93ನೇ ಸ್ಥಾನದಲ್ಲಿದೆ. ಏನಾದ್ರೂ ನಿರೀಕ್ಷೆ ಇಡ್ಬೋದಾ? ಹೌದಪ್ಪ, ಇಂಥ ಈ ಕಳೆದ 10 ವರ್ಷದಲ್ಲಿ ಮೋದಿಯವರ ಕಡೆಯಿಂದ, ಬಿಜೆಪಿ ಅವರ ಕೇಂದ್ರ ಸರ್ಕಾರದಿಂದ ಇಂಥ ಒಂದು ಯೋಜನೆ ಸಂಪೂರ್ಣವಾಗಿ ಸಫಲ ಆಗಿದೆ ಅಂದ್ಬಿಟ್ಟು ಹೇಳಲಿಕ್ಕೆ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ನೀವು ಹೇಳಿ. ನಮ್ಮ ನಿರೀಕ್ಷೆ ಅಂತೂ ಶೂನ್ಯ ಇದೆ. ಇದು ನಾವು ಹೇಳ್ತಾ ಇಲ್ಲ, ಇದು ಅವರ ಕಳೆದ 9 ವರ್ಷದ ಟ್ರ್ಯಾಕ್ ರೆಕಾರ್ಡ್ ಹೇಳ್ತಾ ಇರೋದು. ಕನ್ನಡಿಗರಿಗಂತೂ ಅನ್ಯಾಯ ಆಗ್ತಾನೇ ಇದೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.